ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಎಲ್ಲರೂ ಕೂಡ ಗಿಫ್ಟ್ ಅವ್ರವ್ರು ಕೊಟ್ಟಿರ್ತಾರೆ, ಆದರೆ ಮೀನಾ ಸೂರ್ಯ ಏನು ಕೊಟ್ಟಿರೋದಿಲ್ಲ. ಆ ಮೀನಾ ಹೊರಗಡೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಕೂಡ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಾ ಇರ್ತಾನೆ. ಎಲ್ಲೋ ಹೋಗ್ತಾ ಇದೆಯಪ್ಪ, ಅದು ಹೊರಗಡೆ ಸ್ವಲ್ಪ ಕೆಲಸ ಅಂತ ಹೇಳಿದಾಗ, ಏ ಏನೋ ನೀನು ಅಂತ ಹೇಳ್ತಾರೆ. ಅಮ್ಮ, ಅವನು ನಿನಗೋಸ್ಕರ ಹೋಗಿ ನಿನ್ನೆನೇ ಗಿಫ್ಟ್ ತೊಗೊಂಡು ಬಂದಿದ್ದ ಅಂತ ಹೇಳಿ ಹೇಳ್ಬಿಡ್ತಾರೆ. ಸೂರ್ಯಂಗೆ ಏನೂ ಇಲ್ಲ ಅಂತ ಹೇಳೋದಕ್ಕೂ ಆಗ್ತಾಯಿಲ್ಲ, ಇದೆ ಅಂತಲೂ ಹೇಳೋಕ್ಕಾಗದೆ ಒದ್ದಾಡ್ತಾ ಇರ್ತಾನೆ. ಮನೆಯಿಂದ ಅದೇ ಬೇಜಾರಲ್ಲಿ ಹೊರಟೋಗ್ಬಿಟ್ಟಿರ್ತಾನೆ. ಆಗ ರಂಗನಾಥ್ ಅವರು ತುಂಬ ಸಲ ಫೋನ್ ಮಾಡ್ತಾರೆ, ರಿಸೀವೇ ಮಾಡೋದಿಲ್ಲ. ಮೀನಾ, ಸೂರ್ಯ ಎಲ್ಲೋಗಿದ್ದಾನಮ್ಮ? ಡ್ರೈವಿಂಗ್ ಹೋಗಿರಬೇಕು ಮಾವ, ಕೆಲ್ಸಕ್ಕೆ ಹೋಗಿರಬೇಕು ಗಾಡಿ ಓಡ್ಸೋಕ್ಕೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲಮ್ಮ, ನಾನು ಅಷ್ಟೊಂದು ಸಲ ಫೋನ್ ಮಾಡಿದೆ, ತುಂಬ ಸಲ ಮಾಡಿದೆ, ಅವ್ನು ನನ್ನ ಫೋನೇ ತೆಗಿತಾ ಇಲ್ಲ ಕಣಮ್ಮ ಅಂತ ಹೇಳಿದಾಗ, ಹೌದಾ ಮಾವ, ಮೋಸ್ಟ್ಲಿ ಕಾರ್ ಓಡಿಸ್ತಾ ಇರಬೇಕು, ಅದಕ್ಕೆ ತೆಗ್ದಿಲ್ಲ ಅನಿಸುತ್ತೆ, ಎಲ್ಲಾದರೂ ನಿಲ್ಲಿಸ್ದಾಗ ಮಾಡ್ತಾರೆ ಬಿಡಿ ಅಂತ ಹೇಳ್ತಾಳೆ. ಆಗ ಇಲ್ಲಮ್ಮ, ಹಾಗೇನಾದರೂ ಅವ್ನು ಕಾರು ಓಡಿಸ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರು ಕೂಡ ಅವನು ಯಾವತ್ತೂ ಕೂಡ ನನ್ನ ಫೋನ್ನ ತೆಗೆದೇ ಇರೋ ಥರ ಇರೋದಿಲ್ಲ. ಗಾಡಿನ ಪಕ್ಕಕ್ಕೆ ಹಾಕಿ ತೆಗೆದು ಮಾತಾಡ್ತಾ ಇದ್ದ, ಆದರೆ ಇವತ್ತು ಏನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ನನ್ನ ಫೋನು ರಿಸೀವ್ ಮಾಡಲಿಲ್ಲ ಮಾವ ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಆಯಿತು ಬಿಡು, ಮನೆಗೆ ಬರ್ತಾನಲ್ವ, ಆಗ ಅದೇನು ಕೇಳೋಣ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮನೆಯಲ್ಲಿ ಅಷ್ಟು ಜನ ಫೋನ್ ಮಾಡ್ತಾಯಿದ್ರು ಕೂಡ ಸೂರ್ಯ ಎತ್ತದೇ ಇರೋದನ್ನು ನೋಡಿ ಚೇತನ, ಏ ಯಾಕೋ ಫೋನ್ ಎತ್ತುತ್ತಾ ಇಲ್ಲ ಅಂತ ಹೇಳಿದಾಗ, ಮಗ ನನಗೆ ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡು ಏನು ನನ್ನನ್ನು ಏನು ಅಂದ್ಕೊಂಡಿದ್ದಾರೋ, ಎಲ್ಲರೂ ನನಗೆ ಮೋಸ ಮಾಡ್ತಾರಲ್ಲ, ಅದು ಹೆಂಗೋ ಸಾಧ್ಯ, ಹೇಗೋ ಮನಸ್ಸು ಬರುತ್ತೆ ಅಂತ ಹೇಳಿ ಕೇಳ್ತಾನೆ. ಯಾಕೋ ಏನಾಯಿತು ಅಂತ ಹೇಳಿದಾಗ ಎಲ್ಲ ವಿಚಾರನೂ ಹೇಳ್ತಾನೆ. ಆಗ ನೋಡು ಮಗ, ನಾನು ಇವತ್ತು ಯಾರ ಹತ್ರನೂ ಮಾತಾಡಲ್ಲ, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ, ಮಾಡಿ ಆದಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ದುಡುಕ್ಬೇಡ ಕಣೋ, ಅದಕ್ಕೆ ಒಂದು ಮಾತು ಹೇಳು ಅಂತ ಹೇಳಿದಾಗ, ಏನು ಮಾಡಬೇಕು ಮಾಡಬಾರ್ದು ಅಂತ ನನಗೂ ಗೊತ್ತು ಮಗ, ನಾನು ಆ ವಿಚಾರ ಏನು ಅಂತ ತಿಳ್ಕೊಂಡ ಮೇಲೆ ತೋರಿಸ್ತೀನಿ ಈ ಸೂರ್ಯ ಏನು ಅಂತ ಹೇಳಿ. ಆದರೂ ನಮ್ಮ ಅಜ್ಜಿಗೆ ಏನು ಗಿಫ್ಟ್ ಕೊಡೋದಕ್ಕಾಗ್ತಾಯಿಲ್ಲ ಕಣೋ, ತುಂಬ ಬೇಜಾರಾಗ್ತಾ ಇದೆ ಮಗ ಅಂತ ಹೇಳಿ ಹೇಳ್ತಾನೆ. ಆಗ ಅವ್ನ ಫ್ರೆಂಡ್ ಕೂಡ ಬೇಜಾರು ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.